ಎಲ್ಲರಿಗೂ ನಮಸ್ತೆ. Day by Day Kannada ಚಾನಲ್ಗೆ ಸ್ವಾಗತ. ನವೆಂಬರ್ ಇಪ್ಪತ್ತಾರನೇ ತಾರೀಕು ಬುಧವಾರದಂದು ಮಾರ್ಗಶಿರ ಮಾಸದಲ್ಲಿ ಸುಬ್ರಹ್ಮಣ್ಯ ಷಷ್ಠಿ ಬಂದಿದೆ. ಈ ಸುಬ್ರಹ್ಮಣ್ಯ ಷಷ್ಠಿಯನ್ನು ಚಂಪಾ ಷಷ್ಠಿ ಅಥವಾ ಸ್ಕಂದ ಷಷ್ಠಿ ಅಂತಲೂ ಕೂಡ ಕರೆಯಲಾಗುತ್ತದೆ. ಈ ಬಾರಿ ನವೆಂಬರ್ ಇಪ್ಪತ್ತಾರು ಬುಧವಾರದಂದು ಸುಬ್ರಹ್ಮಣ್ಯ ಷಷ್ಠಿ ಬಂದಿದೆ. ಷಷ್ಠಿಯ ತಿಥಿಯು ಪ್ರಾರಂಭವಾಗುವಂಥದ್ದು ನವೆಂಬರ್ ಇಪ್ಪತ್ತೈದು ಮಂಗಳವಾರ ರಾತ್ರಿ ಹತ್ತು ಗಂಟೆ ಐವತ್ತಾರು ನಿಮಿಷಕ್ಕೆ ಪ್ರಾರಂಭವಾಗಿ ನವೆಂಬರ್ ಇಪ್ಪತ್ತ ಆರನೇ ತಾರೀಕು ಬುಧವಾರ ರಾತ್ರಿ ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ಷಷ್ಠಿ ತಿಥಿಯು ಮುಕ್ತಾಯವಾಗುತ್ತದೆ. ಪೂರ್ತಿಯಾಗಿ ಷಷ್ಠಿ ತಿಥಿ ಬರುವಂಥದ್ದು ನವೆಂಬರ್ ಇಪ್ಪತ್ತಾರು ಬುಧವಾರ. ಹಾಗಾಗಿ ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಸುಬ್ರಹ್ಮಣ್ಯ ಷಷ್ಠಿಯ ಪೂಜೆಯನ್ನು ನವೆಂಬರ್ ಇಪ್ಪತ್ತಾರು ಬುಧವಾರದಂದು ಮಾಡಬೇಕು. ಇವತ್ತಿನ ವಿಡಿಯೋದಲ್ಲಿ ಸುಬ್ರಹ್ಮಣ್ಯ ಷಷ್ಠಿಯ ಸರಳ ಪೂಜೆಯನ್ನು ಮನೆಯಲ್ಲಿ ಹೇಗೆ ಮಾಡಬೇಕು, ಹಾಗೆಯೇ ದೇವಸ್ಥಾನದಲ್ಲಿರುವ ನಾಗರ ಕಟ್ಟೆಯ ಹತ್ತಿರ ಯಾವ ರೀತಿಯಾಗಿ ನಾಗರ ಕಲ್ಲಿಗೆ ಪೂಜೆಯನ್ನು ಮಾಡಬೇಕು, ಜೊತೆಗೆ ಯಾವ ಶುಭ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅನ್ನುವ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ಸುಬ್ರಹ್ಮಣ್ಯ ಷಷ್ಠಿಯ ಪೂಜೆಯನ್ನು ಮನೆಯಲ್ಲೂ ಮಾಡಿ ಮನೆಯಲ್ಲಿ ಮಾಡಬೇಕು, ಹಾಗೆಯೇ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೂಡ ನಾಗರ ಕಟ್ಟೆಗೂ ಕೂಡ ಪೂಜೆಯನ್ನು ಮಾಡಬೇಕು. ಮೊದಲು ಮನೆಯಲ್ಲಿ ಹೇಗೆ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಯೋಣ. ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಶುದ್ಧವಾದ ಬಟ್ಟೆಯನ್ನು ಧರಿಸಿಕೊಂಡು ನೀವು ಪೂಜೆ ಮಾಡುವ ಜಾಗವನ್ನು ಸ್ವಚ್ಛ ಮಾಡಿಕೊಂಡು ಅಲ್ಲಿ ಒಂದು ಸುಬ್ರಹ್ಮಣ್ಯ ಸ್ವಾಮಿಯ ಫೋಟೋವನ್ನು ಇಡಿ. ಫೋಟೋ ಇದ್ದರೆ ಫೋಟೋವನ್ನು ಇಡಿ, ವಿಗ್ರಹ ಇರುವವರು ವಿಗ್ರಹವನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ಅರಿಶಿಣ ಕುಂಕುಮವನ್ನು ಹಚ್ಚಿ ಹೂಗಳಿಂದ ಅಲಂಕಾರವನ್ನು ಮಾಡಿ. ನಿಮ್ಮಲ್ಲಿ ನಾಗಪ್ಪನ ಪ್ರತಿಮೆ ಅಂದರೆ ನಾಗಪ್ಪನ ವಿಗ್ರಹ ಇರುವವರು ಒಂದು ತಟ್ಟೆಯಲ್ಲಿ ವೀಳ್ಯದೆಲೆಯನ್ನು ಇಟ್ಟು ಅದರ ಮೇಲೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಅದರ ಮೇಲೆ ನಾಗರ ವಿಗ್ರಹವನ್ನು ಇಡ್ಬೋದು. ಬೆಳ್ಳಿಯ ನಾಗರ ವಿಗ್ರಹ, ಮಣ್ಣಿನ ನಾಗರ ವಿಗ್ರಹವನ್ನು ಕೂಡ, ತಾಮ್ರ ಅಥವಾ ಹಿತ್ತಾಳೆಯ ನಾಗರ ವಿಗ್ರಹವನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ನಾಗರ ವಿಗ್ರಹಕ್ಕೆ ಮೊದಲಿಗೆ ಹಸಿ ಹಾಲಿನಿಂದ ಅಭಿಷೇಕವನ್ನು ಮಾಡಬೇಕು. ಹಸಿ ಹಾಲಿನಿಂದಲೇ ಅಭಿಷೇಕವನ್ನು ಮಾಡಬೇಕು. ಅಭಿಷೇಕವನ್ನು ಮಾಡಿ ಮುಗಿಸಿದ ನಂತರ ನಾಗಪ್ಪನ ವಿಗ್ರಹವನ್ನು ಸ್ವಚ್ಛ ಮಾಡಿಕೊಂಡು ಶ್ರೀಗಂಧ, ಅರಿಶಿಣ, ಕುಂಕುಮವನ್ನು ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂಗಳಿಂದ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡಬೇಕು. ನೈವೇದ್ಯವಾಗಿ ಐದು ಇಲ್ಲ ಅಂದರೆ ಒಂಬತ್ತು ಚಿಗಳಿ ಉಂಡೆ ತಂಬಿಟ್ಟನ್ನು ಅರ್ಪಿಸಬೇಕು. ಹಾಗೆಯೇ ನೆನೆಸಿದಂಥ ಅಕ್ಕಿ ಕಾಳುಗಳು ಮತ್ತು ನೆನೆಸಿದಂಥ ಕಡಲೆಬೇಳೆಯನ್ನು ಕೂಡ ನೈವೇದ್ಯವಾಗಿ ಇಡಬಹುದು, ಅಥವಾ ಹಸಿ ಹಾಲನ್ನು ಕೂಡ ನೀವು ನೈವೇದ್ಯವಾಗಿ ಅರ್ಪಿಸಬಹುದು. ನೈವೇದ್ಯವನ್ನು ಅರ್ಪಿಸಿ ದೀಪಗಳನ್ನು ಹಚ್ಚಿ ಧೂಪ ದೀಪವನ್ನು ಮಾಡಿ ಪೂಜೆಯನ್ನು ಮಾಡಿ ಕೊನೆಯಲ್ಲಿ ಕರ್ಪೂರದಿಂದ ಮಂಗಳಾರತಿಯನ್ನು ಮಾಡಿ. ಮನೆಯಲ್ಲಿ ಇಷ್ಟು ಪೂಜೆಯನ್ನು ಮಾಡಿದ ನಂತರ ದೇವಸ್ಥಾನಕ್ಕೆ ಹೋಗಬೇಕು. ನಾಗರ ಪ್ರತಿಮೆ ಅಶ್ವತ್ಥ ಕಟ್ಟೆ ಇರುತ್ತೆ ನೋಡಿ, ಅಂತಹ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅಶ್ವತ್ಥ ಕಟ್ಟೆ ಹತ್ತಿರ ನಾಗರ ಕಲ್ಲನ್ನು ತೊಳೆದು ಅರಿಶಿನ ಕುಂಕುಮವನ್ನು ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಅಂಗ್ನೂಲಿನ ದಾರವನ್ನು ನಾಗರ ಕಲ್ಲಿಗೆ ಹಾಕಬೇಕು. ನಂತರ ಹೂಗಳನ್ನು ಇಡಿ. ನೀವು ಏನು ನೈವೇದ್ಯವನ್ನು ತಗೊಂಡು ಹೋಗಿರ್ತೀರೋ, ಚಿಗಳಿ ಉಂಡೆ ಉಂಡೆ ತಂಬಿಟ್ಟಾಗಿರ್ಬೋದು ಅಥವಾ ನೆನೆಸಿದಂಥ ಅಕ್ಕಿ ಕಡಲೆಬೇಳೆಯನ್ನು ಕೂಡ ನೈವೇದ್ಯವಾಗಿ ಇಡ್ಬೋದು. ಹಾಗೆಯೇ ಎರಡು ಮಣ್ಣಿನ ದೀಪಗಳನ್ನು ಮನೆಯಿಂದಲೇ ತೆಗೆದುಕೊಂಡು ಹೋಗಿ ಎರಡು ಮಣ್ಣಿನ ದೀಪಗಳನ್ನು ಅಲ್ಲಿ ನಾಗರ ಕಟ್ಟೆಯ ಮುಂದೆ ಹಚ್ಚಿ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಿ. ಕೆಲವೊಂದು ದೇವಸ್ಥಾನಗಳಲ್ಲಿ ನಾಗರ ಕಲ್ಲಿಗೆ ಹಾಲನ್ನು ಹಾಕಬಾರ್ದು, ಹಾಲಿನಿಂದ ಅಭಿಷೇಕವನ್ನು ಮಾಡಬಾರ್ದು ಅಂತ ಬೋರ್ಡನ್ನೇ ಹಾಕಿರ್ತಾರೆ. ಯಾಕೆಂದರೆ ತುಂಬ ಜನ ಬರ್ತಾರೆ.
ಸೊ ಗಲೀಜಾಗುತ್ತೆ ಅನ್ನೋ ಕಾರಣಕ್ಕಾಗಿ ಕೂಡ ಹೇಳಿ ಬೋರ್ಡನ್ನು ಹಾಕಿರ್ತಾರೆ. ನೀವು ನೋಡಿಕೊಂಡು ಅಲ್ಲಿ ಅಭಿಷೇಕವನ್ನು ಮಾಡ ಮಾಡೋದಕ್ಕೆ ಪರ್ಮಿಷನ್ ಇದ್ದರೆ ನೀವು ಹಾಲಿನಿಂದ ಅಭಿಷೇಕವನ್ನು ಮಾಡಿ, ಇಲ್ಲ ಅಭಿಷೇಕವನ್ನು ಮಾಡೋದಕ್ಕೆ ಪರ್ಮಿಷನ್ ಇಲ್ಲ ಅನ್ನೋದಾದರೆ ನೀವು ಬರೀ ಅರಿಶಿನ, ಕುಂಕುಮ ಮತ್ತು ಹೂಗಳನ್ನು ಇಟ್ಟು ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡ್ಕೊಂಡು ಬನ್ನಿ. ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಉಪವಾಸದ ವ್ರತವನ್ನು ಕೂಡ ಮಾಡ್ಬೋದು. ಉಪವಾಸದ ವ್ರತವನ್ನು ಮಾಡುವವರು ಬೆಳಗ್ಗೆ ಪೂಜೆಗಿಂತ ಮುಂಚೆನೇ ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡೋದಕ್ಕೆ ಬರ್ತಿರಲ್ಲ, ಆಗ ಒಂದು ಉಪವಾಸದ ಪ್ರತಿಜ್ಞೆಯನ್ನು ಮಾಡಿ ಇಡೀ ದಿನ ಪೂರ್ತಿಯಾಗಿ ನಾನು ಉಪವಾಸವಿರ್ತೀನಿ, ನನ್ನ ಈ ಕಷ್ಟಗಳು ಕಳೆಯಲಿ ಅಥವಾ ಈ ಒಂದು ಆಸೆ ಸಿದ್ಧಿಯಾಗಲಿ ಅಂತ ಉಪವಾಸದ ಪ್ರತಿಜ್ಞೆಯನ್ನು ಮಾಡಿ ಉಪವಾಸವನ್ನು ಪ್ರಾರಂಭ ಮಾಡಬೇಕು. ಉಪವಾಸವನ್ನು ಮಾಡುವವರು ಆ ದಿನ ಪೂರ್ತಿಯಾಗಿ ಏನನ್ನು ಕೂಡ ರಾತ್ರಿಯವರೆಗೂ ತಿನ್ನಬಾರ್ದು. ಹಾಗೆಯೇ ರಾತ್ರಿಯ ಸಮಯದಲ್ಲಿ ನೆಲದ ಮೇಲೆ ಮಲಗಬೇಕು, ಹಾಸಿಗೆಯ ಮೇಲೆ ಮಲಗಬಾರ್ದು. ನೆಲದಲ್ಲಿ ಒಂದು ಚಾಪೆ ಅಥವಾ ಜಮಖಾನವನ್ನು ಹಾಸಿ ಅದರ ಮೇಲೆ ಮಲಗಬೇಕು. ಈ ಸರ್ಪದೋಷ, ಕುಜದೋಷ ಇರುವವರು ಹಾಗೆಯೇ ಕಂಕಣ ಭಾಗ್ಯಕ್ಕಾಗಿ, ಸಂತಾನ ಭಾಗ್ಯಕ್ಕಾಗಿ ಹೆಚ್ಚಾಗಿ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ತಾರೆ. ಹಾಗೆ ಮನೆಯಲ್ಲೂ ಕೂಡ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆಯನ್ನು ಮಾಡ್ತಾರೆ. ಜೊತೆಗೆ ನಾಗರ ಕಲ್ಲಿಗೂ ಕೂಡ ಪೂಜೆಯನ್ನು ಮಾಡಿ ಬರ್ತಾರೆ. ಇದರಿಂದ ಸರ್ಪದೋಷಗಳು ಹಾಗೆಯೇ ಕುಜದೋಷಗಳು ಕಳೆಯುತ್ತವೆ. ಹಾಗೆಯೇ ಮಕ್ಕಳಿಗೆ, ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಇದ್ದರೆ ಯಾವಾಗಲೂ ಕೂಡ ವಿಪರೀತವಾಗಿ ಆರೋಗ್ಯದ ಸಮಸ್ಯೆಗಳು ಬರ್ತಾ ಇದ್ದರೆ, ಕಿವಿ ನೋವು ಬರ್ತಾ ಇದ್ದರೆ, ಕಿವಿ ಸೋರುತ್ತೆ ಅಂತ ಹೇಳ್ತಾರೆ ನೋಡಿ ಮಕ್ಕಳಿಗೆ, ಆ ರೀತಿಯಾದ ಸಮಸ್ಯೆಗಳು ಇರುವವರು ತಪ್ಪದೇ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆಯನ್ನು ಮಾಡಿ, ಹಾಗೆಯೇ ನಾಗಪ್ಪನಿಗೂ ಕೂಡ ಪೂಜೆಯನ್ನು ಮಾಡಿ. ಈ ಕಿವಿ ಸೋರ್ತಾ ಇರುವಂತಹ ಮಕ್ಕಳು ಅವರೇನಾದರೂ ಈ ಸುಬ್ರಹ್ಮಣ್ಯ ಸ್ವಾಮಿಗೆ ಹರಕೆಯನ್ನು ಕಟ್ಕೊಂಡು ಈ ಷಷ್ಠಿಯ ದಿನದಂದು, ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಬೆಳ್ಳಿ ನಾಗಪ್ಪನನ್ನು ಅಥವಾ ಬೆಳ್ಳಿ ಕಿವಿಯನ್ನು ಕೂಡ ನಾವು ಕಾಣಿಕೆಯಾಗಿ ಕೊಡ್ತೀವಿ ಅಂತಲೂ ಕೂಡ ಹರಕೆಯನ್ನು ಕಟ್ಕೊಳ್ತಾರೆ. ಕೆಲವೊಂದು ಮನೆಗಳಲ್ಲಿ ಈ ಪದ್ಧತಿ ಕೂಡ ಇದೆ. ತುಂಬಾ ಒಂದು ವಿಶೇಷವಾದ ಹಾಗೆಯೇ ಶಕ್ತಿ ಇರುವಂಥ ದಿನವೇ ಈ ಸುಬ್ರಹ್ಮಣ್ಯ ಷಷ್ಠಿ. ಸಕಲ ಕಷ್ಟಗಳಿಗೂ ಕೂಡ ರಾಮಬಾಣ ಈ subramanya shashti pooje ಅಂತಲೇ ಹೇಳ್ಬೋದು. ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಯಾವ ಶುಭ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಯೋಣ. ನವೆಂಬರ್ ಇಪ್ಪತ್ತಾರು ಬುಧವಾರದಂದು ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಬೋದು. ಬ್ರಹ್ಮ ಮುಹೂರ್ತದ ಸಮಯ ನಾಲ್ಕು ಗಂಟೆ ಮೂವತ್ತು ಮೂವತ್ತು ನಿಮಿಷದಿಂದ ಐದು ಗಂಟೆ ಮೂವತ್ತು ನಿಮಿಷದ ತನಕ ಕೂಡ ಒಂದು ಬ್ರಹ್ಮ ಮುಹೂರ್ತವಿರುತ್ತದೆ. ಆ ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡ್ಬೋದು. ಹಾಗೆಯೇ ಆ ದಿನದ ರಾಹುಕಾಲ, ಯಮಗಂಡ ಕಾಲ ಮತ್ತು ಗುಳಿಕ ಕಾಲಗಳನ್ನು ನೋಡಿಕೊಂಡು ನೀವು ಆ ಸಮಯದಲ್ಲಿ ಪೂಜೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಈ ರಾಹುಕಾಲ, ಯಮಗಂಡ ಕಾಲ ಮತ್ತು ಗುಳಿಕ ಕಾಲದಲ್ಲಿ ಪೂಜೆಯನ್ನು ಮಾಡಿದರೆ ಆ ಪೂಜೆ ಕೂಡ ದೇವರಿಗೆ ಸಲ್ಲೋದಿಲ್ಲ, ರಾಹುಗಳಿಗೆ ಸಲ್ಲುತ್ತದೆ ಅನ್ನುವ ಒಂದು ನಂಬಿಕೆ. ಹಾಗಾಗಿ ಈ ರಾಹುಕಾಲ, ಯಮಗಂಡ ಕಾಲದಲ್ಲಿ ಪೂಜೆಯನ್ನು ಮಾಡಬೇಡಿ. ಆ ದಿನದ ರಾಹುಕಾಲದ ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆ ಏಳು ನಿಮಿಷದಿಂದ ಒಂದು ಗಂಟೆ ಮೂವತ್ತ್ಮೂರು ನಿಮಿಷದ ತನಕ ಇರುತ್ತದೆ. ಹಾಗೆಯೇ ಯಮಗಂಡ ಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೈದು ನಿಮಿಷದ ಕ ತನಕ ಇರುತ್ತದೆ. ಇನ್ನು ಗುಳಿಕ ಕಾಲ ಬೆಳಗ್ಗೆ ಹತ್ತು ಗಂಟೆ ನಲವತ್ತೊಂದು ನಿಮಿಷದಿಂದ ಹನ್ನೆರಡು ಗಂಟೆ ಏಳು ನಿಮಿಷದ ತನಕ ಕೂಡ ಇರುತ್ತದೆ. ಬೆಳಗ್ಗೆ ಒಂದು ಬ್ರಹ್ಮ ಮುಹೂರ್ತದಲ್ಲಿ ಮಾಡಿ, ಇಲ್ಲ ಅಂದರೆ ಏಳು ಮೂವತ್ತರ ಒಳಗೆ, ಬೆಳಗ್ಗೆ ಏಳು ಮೂವತ್ತರ ಒಳಗೆ ಪೂಜೆಯನ್ನು ಮಾಡಿ. ಏಕೆಂದರೆ ಯಮಗಂಡ ಕಾಲವು ಏಳು ನಲವತ್ತೊಂಬತ್ತರಿಂದ ಪ್ರಾರಂಭವಾಗುತ್ತದೆ. ಈ ನನ್ನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.